ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೆ ನಮಸ್ಕಾರವನ್ನು ಸಲ್ಲಿಸುತ್ತಾ ಈ ದಿನ ನಾವು ನಮ್ಮ ವಿಡಿಯೋನ ಪ್ರಾರಂಭಿಸೋಣ. ಮುಂದೆ ಯಾರು ನಮ್ಮ ವಿಡಿಯೋನ ನೀವು ನೋಡುತ್ತಿದ್ದಾರೋ ಮೊದಲನೇ ಬಾರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಮ್ಮ ವಿಡಿಯೋ ಇಷ್ಟವಾದದ್ದಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ನಾವು ದ್ವಾದಶ ರಾಶಿಗಳನ್ನು ಹೇಳ್ತಾ ಇದ್ದೇವೆ. ಅದರಲ್ಲಿ 10ನೇ ರಾಶಿಯಾದ ದಶಮ ರಾಶಿಯಾದಂತಹ ಮಕರ ರಾಶಿಯ ಬಗ್ಗೆ ಈ 2025ರಲ್ಲಿ ಬರುವಂತಹ ಯೋಗಗಳೇನು, ಶುಭ ಫಲಗಳೇನು ಅನ್ನುವುದು ಈ ವಿಡಿಯೋ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಈ ಮಕರ ರಾಶಿ ಜಾತಕರು ಯಾರು? ಈ ಮಕರ ರಾಶಿ ಜಾತಕರು ಉತ್ತರಾಷಾಢ ನಕ್ಷತ್ರದ 2, 3 ಮತ್ತು 4ನೇ ಪಾದದಲ್ಲಿ ಜನಿಸಿದವರು, ಶ್ರವಣ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದವರು, ಧನಿಷ್ಠ ನಕ್ಷತ್ರದ ಮೊದಲನೇ ಮತ್ತು ಎರಡನೇ ಪಾದದಲ್ಲಿ ಜನಿಸಿದವರು ಮಕರ ರಾಶಿಗೆ ಸಲ್ಲುತ್ತಾರೆ. ಈ ಮಕರ ರಾಶಿಯ ಅಧಿಪತಿ ಶನಿಯಾಗಿರುತ್ತಾನೆ. ಈ ಶನಿ ಅಂದ ತಕ್ಷಣ ನೀವು ಕಳೆದ 7.5 ವರ್ಷಗಳಿಂದ ನೀವು ಅನುಭವಿಸಿದಂತಹ ಈ ಸಾಡೆ ಸಾತಿನ ಬಗ್ಗೆ ನೆನಪಾಗುತ್ತದೆಯೇ? ಅದು ಪರಿಹಾರವಾಗಲಿದೆ. ಈ ಹೊಸ ವರ್ಷ, ಹೊಸ ಆಂಗ್ಲನಾಮ ಸಂವತ್ಸರದಲ್ಲಿ ನಿಮಗೆ ಆ ಸಾಡೆ ಸಾತಿನಿಂದ, ಶನಿಯ ಪ್ರಭಾವದಿಂದ ನಿಮಗೆ ವಿಮುಕ್ತಿ ಸಿಗಲಿದೆ. ಈ ವರ್ಷ ಎಂತಹ ವರ್ಷ ಅಂದರೆ ಅದನ್ನು ಹೇಳುವಕ್ಕೆ ಮುಂಚೆ ಇವರ ಸ್ವಭಾವಗಳು ಹೇಗಿರುತ್ತೆ ಅಂದರೆ, ಈ ಮಕರ ರಾಶಿ ಜಾತಕರು ಕಷ್ಟಪಟ್ಟು ಜೀವನ ಮಾಡ್ತಿರ್ತಾರೆ. ಇವರಿಗೆ ಯಾವುದೂ ಅಷ್ಟು ಸುಲಭವಾಗಿ ಸಿಗಲ್ಲ, ತುಂಬ ಕಷ್ಟಪಡ್ತಾರೆ. ಯಾವುದಾದ್ರೂ ಪಡ್ಕೊಳ್ಳೋದಕ್ಕಾಗಲಿ, ಏನಾದರೂ ಮಾಡುವುದಕ್ಕಾಗಲಿ, ಯಾವುದಾದ್ರೂ ವ್ಯಾಪಾರಕ್ಕಾಗಲಿ, ವ್ಯಾಪಾರದಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ತುಂಬ ಕಷ್ಟಪಟ್ಟು ಇವರು ಸ್ಮಾರ್ಟ್ ವರ್ಕ್, ಶಾರ್ಟ್ ವರ್ಕ್ ಇವ್ರಿಗೆ ಇಷ್ಟಪಡಲ್ಲ. ಹಾರ್ಡ್ ವರ್ಕರ್ಸ್, ಕಂಪ್ಲೀಟ್ ಆಗಿ ಹಾರ್ಡ್ ವರ್ಕ್ ಮಾಡಿ ಇವರು ತಮ್ಮ ಸಾಧನೆಯನ್ನು ಮುಂದುವರಿಸುತ್ತಾರೆ. ಮತ್ತು ಇವರಿಗೆ ತುಂಬ ಒಬೀಡಿಯಂಟ್ ಆಗಿರುತ್ತಾರೆ, ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಎಲ್ಡರ್ಸ್ಗೆ. ಮತ್ತು ಎಲ್ಲರ ಹತ್ರನೂ ತುಂಬ ವಿನಯವಾಗಿ ಮಾತಾಡ್ತಾರೆ, ತುಂಬ ಮರ್ಯಾದೆ ಕೊಟ್ಟು ಮಾತಾಡ್ತಾರೆ. ಅಂತಹ ಒಳ್ಳೆಯ ಮನಸ್ಸು ಉಳ್ಳವರು ಈ ಮಕರ ರಾಶಿ ಜಾತಕರು. ಇವರಿಗೆ ತುಂಬ ನಿಷ್ಠೆ ಮತ್ತು ನಿಜಾಯಿತಿ ಇವರು ಹೊಂದಿರುತ್ತಾರೆ. ಅಷ್ಟು ವಿಶ್ವಾಸ ಪಾತ್ರರಾಗಿರ್ತಾರೆ. ಈ ಅಧಿಕಾರಿಗಳ ತಮ್ಮ ಅಧಿಕಾರಿಗಳೊಂದಿಗೆ ಮತ್ತೆ ತಾವು ಮಾಡಂತಹ ತಾವು ತಮ್ಮನ್ನು ನಂಬಿಕೊಂಡವರಿಗೆ ಇವರು ಅತ್ಯಂತ ನಿಷ್ಠೆಯಿಂದ ಇವರು ವರ್ತಿಸುತ್ತಾರೆ. ಮತ್ತೆ ಇವರಿಗೆ ಸೇವಾಭಾವ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಸೇವೆ ಮಾಡುವುದು, ಇಲ್ಲ ಪಶುಪಕ್ಷಾದಿ ಪ್ರಾಣಿಗಳನ್ನು ಸಾಕುವುದು, ಸಂಪ್ರದಾಯಗಳನ್ನು ಗೌರವಿಸ್ತಾರೆ. ಮನೆಯಲ್ಲಿ ಯಾವಾಗಲೂ ಪೂಜಾ ಪುನಸ್ಕಾರವನ್ನು ನಡೆಸ್ತಾ ಇರಬೇಕು ಅನ್ನುವಂತಹ ಒಂದು ಧಾರ್ಮಿಕ ಆಲೋಚನೆಯನ್ನು ಇವರು ಆಸೆ ಪಡ್ತಾರೆ, ಆ ಥರ ಅವರು ಭಾವಿಸ್ತಾರೆ.
ಇವರು ತುಂಬಾ ಚಮತ್ಕಾರಿ ಮತ್ತು ಸೃಜನಶೀಲರು. ಇವರ ಸುತ್ತಮುತ್ತಲ ಇರುವಂತಹ ಜನರನ್ನು ಸಂತೋಷಪಡಿಸಲು, ನಗಿಸಲು ಇವರು ಇಷ್ಟಪಡ್ತಾರೆ. ಮತ್ತು ತಮ್ಮ ಸ್ವಂತದವರಿಂದಾನೇ ಚಿಕ್ಕ ಪುಟ್ಟ ಸಮಸ್ಯೆಗಳು, ಅಪಾರ್ಥಗಳು ಮತ್ತೆ ತಕರಾರುಗಳು ಆಗುವ ಸಾಧ್ಯತೆ ಆಗಾಗ ನಡೀತಾ ಇರುತ್ತೆ. ತುಂಬಾ ಲವ್ ಫೇಲ್ಯೂರ್ಸ್ ಆಗ್ಲಿಕ್ಕೆ ಚಾನ್ಸಸ್ ಇರುತ್ತೆ. ಈ ವರ್ಷ 2025ನೇ ವರ್ಷ ಯಾವ ತರ ಇರುತ್ತಂದ್ರೆ, ಮಕರಂ ಮಹದೈಶ್ವರ್ಯಶ್ಚ ಅಂತ ಹೇಳಿದ್ದಾರೆ. ಅಂದ್ರೆ ಮಹತ್ವವಾದ ಐಶ್ವರ್ಯವನ್ನು ಈ ವರ್ಷ ನಿಮಗೆ ಕೊಡ್ತಾ ಇದೆ. ಎಂಥ ಯೋಗ ರೀ ನಿಮಗೆ 2025. 7.5 ವರ್ಷ, ಸರಾಸರಿ 8 ವರ್ಷದಿಂದ ನೀವು ಅನುಭವಿಸತಂತಹ ಕಷ್ಟಗಳು, ನಷ್ಟಗಳು, ಅಪಮಾನಗಳು, ಅಗೌರವಗಳು, ವಿಫಲಗಳು ಏನು ಎಷ್ಟು ಅನುಭವಿಸಿದ್ದೀರಾ ನೀವು 7.5 ವರ್ಷ, 8 ವರ್ಷದಿಂದ. ಅದಕ್ಕೆ ಈ ವರ್ಷ ಒಂದು ಉತ್ತಮವಾದ ಶುಭಕಾಲ, ಶುಭಯೋಗ ಅಂತ ಹೇಳುವುದು. ಯಾಕಂದರೆ ಈ ವರ್ಷ ನಾವು ಮುಖ್ಯವಾಗಿ ನೋಡ್ಕೊಂಡ್ರೆ ನಾವು ಇದಕ್ಕೆ ಮುಂಚೆ ವಿಡಿಯೋಗಳಲ್ಲಿ ಹೇಳಿರೋ ತರ 4 ಪ್ರಧಾನ ಪ್ರಮುಖ ಗ್ರಹಗಳು ತಮ್ಮ ಸಂಚಾರವನ್ನು ಬದಲಾಯಿಸುತ್ತಿದ್ದವೆ. ಆದ್ದರಿಂದ ನಿಮಗೆ ಏನು ಭಾಗ್ಯ, ಅದೆಂತಹ ಕಾಲ, ಮಹಾಕಾಲ ನಿಮಗೆ ಈ ವರ್ಷ ಆಗ್ತಾ ಇದೆ ಅಂದರೆ, ನಿಮಗೆ ಗುರು ಯೋಗ, ರಾಹು ಯೋಗ, ರಾಹು ಯಾರಿಗೂ ಯೋಗ ತುಂಬಾ ಕಾಲ ವೇಟ್ ಮಾಡಬೇಕು ರಾಹು ಯೋಗ ಕೊಡಬೇಕು ಅಂದ್ರೆ. ಶನಿ ಪೀಡೆ ತಗುಲ್ತಾ ಇದೆ. ಗುರು, ಶನಿ, ರಾಹು ಈ 3 ಗ್ರಹಗಳು ನಿಮಗೆ ಶುಭಕರವಾಗಿ ಶುಭವಾದ ಫಲಿತಗಳು ನೀಡ್ತಾ ಇದ್ದಾವೆ. ಈ ವರ್ಷ ಪೂರ್ತಿ ನೀವು ಶ್ರೀಮಂತಿಕೆಯನ್ನು ಅನುಭವಿಸುತ್ತೀರಾ. ಒಂದು ಮಹಾರಾಜ ಯೋಗ, ಪದವಿ ಯೋಗ, ನೀವು ಅನ್ಕೊಂಡಿರೋ ಸಾಧಿಸುವಂತಹ ಛಲ, ಧೈರ್ಯ, ಬುದ್ಧಿ, ನಿಮ್ಮ ನಿರ್ಣಯಗಳು ಎಷ್ಟು ಲಾಭಗಳು ಕೊಡುತ್ತೆ ಅಂದರೆ, ಈ ವರ್ಷದ ಮೊದಲನೇ ಗ್ರಹ ಗುರು ಎಲ್ಲವನ್ನೂ ಕೊಡ್ತಾನೆ. ಗುರುಬಲ ಇದ್ರೆ ಏನಾದರೂ ಮಾಡ್ಬೋದು. 5ನೇ ತಿಂಗಳವರೆಗೆ, ಮೇ ತಿಂಗಳವರೆಗೆ ನಿಮಗೆ ಉದ್ಯೋಗ ವ್ಯವಹಾರಗಳಲ್ಲಿ ಕೀರ್ತಿ, ವೈಭೋಗ, ಪದವಿ ಯೋಗ, ಪಂಚಮ ಸ್ಥಾನದಲ್ಲಿದ್ದು 5ನೇ ತಿಂಗಳವರೆಗೆ ಎಲ್ಲ ಶುಭ ಫಲಿತಗಳನ್ನು ಕೊಡ್ತಾ ಇದ್ದಾನೆ. ಮಹಾ ಅಖಂಡ ಐಶ್ವರ್ಯ ಪ್ರಾಪ್ತಿಯನ್ನು, ಹಣದ ಸುರಿಮಳೆಯನ್ನು ನಿಮಗೆ ಕೊಡ್ತಾ ಇದ್ದಾನೆ ಈ ಗುರುಗ್ರಹ 5ನೇ ತಿಂಗಳವರೆಗೆ. ಶನಿ ಈ ಮಾರ್ಚ್ ನಂತರ 29ರ ನಂತರ ನಿಮಗೆ ಯಾವುದು ಅನುಭವಿಸ್ತಾ ಇದ್ದೀರೋ ಅದೆಲ್ಲ ಹೊರಟೋಗ್ಬಿಟ್ಟು, ಶನಿ ಹೋಗುವಾಗ ಏನು ತಗೊಂಡಿದ್ದಾನೆ ನಿಮ್ಮಿಂದ ತಗೊಂಡಿರೋ ಸಂತೋಷವಾಗಲಿ, ಕೀರ್ತಿ ಆಗಲಿ, ದುಡ್ಡು ಆಗಲಿ, ನಿಮ್ಮ ಸಮಯವಾಗಲಿ ಎಲ್ಲಾನು ಗಿಫ್ಟ್ ಆಗಿ ಕೊಟ್ಟೋಗ್ತಾ ಇದ್ದಾನೆ ನಿಮ್ಗೆ. ಮಕ್ಕಳ ಯಾರು ನಿಯಮನಿಷ್ಠವಾಗಿರ್ತಾರೋ, ಯಾರು ಧರ್ಮವಾಗಿರ್ತಾರೋ, ಯಾರು ಸಹನೆಯಿಂದ ತಮಗೆ ಬಂದಿರುವಂತಹ ಕಷ್ಟಗಳನ್ನು ಎದುರಿಸುತ್ತಾ ಆ ಶನಿ ಮಹಾತ್ಮನನ್ನು ಆರಾಧಿಸುತ್ತಾ ಇರ್ತಾರೋ ಅಂತವರಿಗೆ 10 ಪಟ್ಟು ಹೇಳ್ತಾ ಇದ್ದೀನಿ, 10 ಪಟ್ಟು ಸುಖ ಸಂತೋಷವನ್ನು ನೀಡುತ್ತಾ ಹೊರಗಡೆ ಹೋಗ್ತಾ ಇದ್ದಾನೆ ಶನಿ ಮಹಾತ್ಮ. ಎಂತಹ ಯೋಗ ಅಲ್ಲಿ ಮುಖ್ಯವಾಗಿ ಸ್ತ್ರೀ ಭೋಗ, ಸ್ತ್ರೀಯರಿಂದ ಸುಖ ಸಂತೋಷ, ಅವರ ಮಾತಿನಲ್ಲಾಗಲಿ, ಅವರ ನಿಮ್ಮ ಸಂಗಾತಿ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಸ್ತ್ರೀ ಭೋಗ ಅನ್ನುವುದು. ಮತ್ತು ಮನಸ್ಸೌಖ್ಯ, ಮನಸ್ಸು ಎಷ್ಟು ಸಂತೋಷವಾಗಿರುತ್ತೆ, ಎಷ್ಟು ಹಗುರವಾಗಿರುತ್ತೆ, ಎಷ್ಟು ಭಾರ ತುಂಬಿಕೊಂಡಿರುವ ನಿಮ್ಮ ಮನಸ್ಸು ಎಷ್ಟು ಹಗುರವಾಗಿ, ಎಷ್ಟು ಪರಿಶುದ್ಧ ನೆಮ್ಮದಿಯಿಂದ ನೀವು ಈ ವರ್ಷವನ್ನ ನೀವು ಕಳಿತೀರಾ. ನಿಮ್ಮ ಬುದ್ಧಿಬಲ ಜಾಸ್ತಿ ಆಗುತ್ತೆ. ಪ್ರಯತ್ನಗಳಲ್ಲಿ ವಿಜಯ. ಯಾವುದೇ ತರಹ ಪ್ರಯತ್ನ ಮಾಡಿ, ನೀವು ಯಾವುದು ಮಾಡಿ ಮಾಡಿ ಅಟೆಂಪ್ಟ್ ಮಾಡಿ, ಇಲ್ಲ ಪದೇ ಪದೇ ನೀವು ಟ್ರೈ ಮಾಡಿ ಬಿಟ್ಟಿದ್ದೀರೋ ಅಂತಹ ಪ್ರಯತ್ನಗಳನ್ನು ಈಗ ಕೈಗೆ ತಗೊಳ್ಳಿ, ವಿಜಯವಾಗುತ್ತೆ. ಏನಾದರೂ ನಿಮ್ಮ ಬೇರೆ ಬೇರೆ ತೊಂದರೆಗಳಿಂದ ಬೇರೆ ಸ್ಥಳಗಳಲ್ಲಿ ಹೋಗಿ ನಿಮ್ಮ ಟ್ರಾನ್ಸ್ಫರ್ ಆಗಿರ್ಬೋದು, ಇಲ್ಲ ಡಿಮೋಟ್ ಆಗಿರ್ಬೋದು, ಬೇರೆ ಪ್ಲೇಸ್ಗಳಿಗೆ ಹೋಗಿರ್ತೀರ ಅನ್ಕೊಳ್ಳಿ, ಮತ್ತೆ ನೀವು ಇಷ್ಟಪಟ್ಟಿರುವಂತಹ ಸ್ಥಳದಲ್ಲೇ ನಿಮ್ಮ ಸ್ವಸ್ಥಾನದಲ್ಲೇ ನಿಮ್ಮ ಉದ್ಯೋಗ ವ್ಯವಹಾರಗಳನ್ನು ಕಂಟಿನ್ಯೂ ಮಾಡೋ ಯೋಗ, ಸ್ವಂತ ವಾಹನವನ್ನು ಕೊಂಡುಕೊಳ್ಳೋ, ನೀವು ಖರೀದಿ ಮಾಡಲು ಒಂದು ಶುಭ ಯೋಗ, ಆಭರಣಗಳನ್ನು ತಗೊಳ್ಳುವ ಯೋಗ, ಸ್ವಂತ ಮನೆ ಕಟ್ಟುವ ಯೋಗ, ಇವೆಲ್ಲವೂ ಕೂಡ ನಿಮಗೆ ಈ ಶನಿ ಹೋಗ್ತಾ ಹೋಗ್ತಾ ನಿಮಗೆ ಕೊಡ್ತಾ ಇರುವಂತಹ ಒಳ್ಳೆ ಬಹುಮಾನಗಳು. ಆರೋಗ್ಯ ತುಂಬಾ ಚೆನ್ನಾಗಿದೆ. ಯಾವುದಾದ್ರೂ ಅನಾರೋಗ್ಯ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ರೆ ಅದೆಲ್ಲ ಕೂಡ ಈ ಗುರುಗ್ರಹದಿಂದ ಮೊದಲನೇ 5 ತಿಂಗಳವರೆಗೂ ನಿಮ್ಗೆಲ್ಲಾನು ಪರಿಹಾರವಾಗ್ಬಿಡತ್ತೆ. ಮೇ 14ನವರೆಗೂ ನಾನು ಈ ಥರ ಹೇಳ್ದಂಗೆ ಧನಲಾಭ, ಕೀರ್ತಿ, ಗೌರವ ನಿಮ್ಗೊಂದೇ ಅಲ್ಲ, ನೀವು ಒಂದು ಕುಟುಂಬದಲ್ಲಿ ಇದ್ದರೆ ಆ ಕುಟುಂಬದವರೆಗೂ ನಿಮ್ಮ ಯೋಗ ಆವರಿಸುತ್ತದೆ. ಅಂತಹ ಪುಣ್ಯವಂತರು ಈ ಮಕರ ರಾಶಿಯವರು 2025ನೇ ವರ್ಷದಲ್ಲಿ. 14 ನಂತರ ಗುರು ಸ್ವಲ್ಪ ಸಂಚಾರ ಮುಗಿಸುತ್ತಾನೆ. ಆದ್ದರಿಂದ ಸಣ್ಣ ಪುಟ್ಟ ತೊಂದರೆಗಳನ್ನು ಕೊಡ್ತಾ ಇದ್ದಾನೆ. ಯಾವ ತರ, ಯಾವುದು ಆ ತೊಂದರೆ ಅಂದ್ರೆ, ನಿಮ್ಮ ಸಂಗಾತಿಯಿಂದ, ಸಂತಾನದಿಂದ, ನೆಂಟರಷ್ಟರಿಂದ, ರಿಲೇಟಿವ್ಸ್ಲಿಂದ ಸ್ವಲ್ಪ ಸ್ವಲ್ಪ ತಕರಾರುಗಳು ಮತ್ತು ವಿವಾದಗಳು ಆಗುವ ಸಂಭವ ಕಾಣಿಸ್ತಾ ಇದೆ. ಅಧಿಕಾರಿಗಳಿಂದ ವರ್ಕ್ ಕಂಪ್ಲೀಟ್ ಮಾಡಿ, ಬೇಗ ಕಂಪ್ಲೀಟ್ ಮಾಡಿ, ಇನ್ನೂ ಯಾಕಾಗ್ಲಿಲ್ಲ ಪೆಂಡಿಂಗ್ ಇಟ್ಕೊಂಡಿದ್ದೀರಾ ಅಂತ ಸ್ವಲ್ಪ ಒತ್ತಡವನ್ನು ಕೂಡ ನೀಡುವ ಸಾಧ್ಯತೆ ಇದೆ. ಮತ್ತೆ ಚೋರ ಭಯ, ಸ್ವಲ್ಪ ಹುಷಾರಾಗಿರ್ಬೇಕು. ನಿಮ್ಮ ಬೆಲೆ ಬಾಳುವಂತಹ ವಸ್ತುಗಳು ನಿಮ್ಮಿಂದ ಕಳೆದುಕೊಳ್ಳುವ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರಾಗಿರಿ. ಅಗ್ನಿ ಭಯ, ಸ್ವಲ್ಪ ಅಡಿಗೆ ಮಾಡುವಾಗ ಇಲ್ಲ ಎಲೆಕ್ಟ್ರಿಕ್ ಸಂಬಂಧಿತ ಕೆಲಸ ಮಾಡುವಾಗ ಸ್ವಲ್ಪ ಹುಷಾರು ತಗೊಂಡು ಹುಷಾರಾಗಿ ಕೆಲಸ ಮಾಡ್ಕೊಳ್ಳಿ. ರಾಹು ಯೋಗ ನೋಡಿ, ರಾಹು ಏನ್ ಕೊಡ್ತಾ ಇದ್ದಾನೆ, ಮತ್ತೆ ನಿಮ್ಮ ಬುದ್ಧಿವಂತಿಕೆ ಹೆಚ್ಚಾಗುತ್ತೆ. ನೀವು ಇದಕ್ಕೆ ಮುಂಚೆ ಯಾವುದಕ್ಕೆ ಒಂದು ಪರಿಷ್ಕಾರ ತಗೊಳ್ಳೋದಕ್ಕೆ ಇಲ್ಲ ಯಾವ್ದಾದ್ರು ಸಮಸ್ಯೆ ತೀರ್ಸ್ಕೊಳ್ಳೋದಕ್ಕೆ ನೀವು ಎಷ್ಟ ಕಷ್ಟಪಟ್ಟಿರ್ತೀರೋ ನಿಮ್ಮ ಬುದ್ಧಿವಂತಿಕೆ ದುಪ್ಪಟ್ಟಾಗುತ್ತದೆ. ಶಕ್ತಿ ಸಾಮರ್ಥ್ಯಗಳು ಬೆಳೆಯುತ್ತವೆ. ನೀವು ಮಾಡುವಂತಹ ಕೆಲಸಗಳಲ್ಲಿ ವಿಜಯ, ಮತ್ತೆ ನಿಮ್ಮ ಅಣ್ಣ ತಮ್ಮಂದರ ಮಧ್ಯೆ ಅಲ್ಲ ಅಕ್ಕ ತಂಗಿಯರ ಮಧ್ಯೆ ಒಂದು ಒಳ್ಳೆ ಬಾಂಧವ್ಯ ನಿಮಗೆ ಸಿಗಲಿದೆ ಈ ವರ್ಷದಲ್ಲಿ.
ಮೇ 15 ನಂತರವೂ ಕೂಡ ನಿಮ್ಮ ಕೀರ್ತಿ ಪ್ರತಿಷ್ಠೆ ಆಗಿರಲಿ, ಧನ ಆಗಿರಲಿ ಚೆನ್ನಾಗಿದೆ. ಆದರೆ ನೀವು ಮಾತನಾಡುವಾಗ ನೀವು ಯಾರ ಜೊತೆ ಆದ್ರೂ ಈ ವರ್ಷ ದಯವಿಟ್ಟು ಅಹಂಕಾರಪೂರಿತವಾಗಿ ಗರ್ವದಿಂದ ನೀವು ಮಾತನಾಡಲಿಕ್ಕೆ ಹೋಗಬೇಡಿ. ಅದರಿಂದ ಸ್ವಲ್ಪ ತೊಂದರೆಗಳು ಉಂಟಾಗುವ ಸಾಧ್ಯತೆವಿದೆ. ಇನ್ನು ನಕ್ಷತ್ರ ಪರವಾಗಿ ನಾವು ಉತ್ತರಾಷಾಢ ನಕ್ಷತ್ರದವರಿಗೆ ತುಂಬ ಚೆನ್ನಾಗಿದೆ. ಸುಖ ಸಂತೋಷದಿಂದ ನೀವು ಬಾಳ್ತಾ ಇರ್ತೀರಾ. ಎಲ್ಲ ನಿಮ್ಮೆಲ್ಲರಿಗೂ ಕೀರ್ತಿ, ಸೌಭಾಗ್ಯ, ಭಾಗ್ಯ, ಧನ, ಕನಕ, ವಸ್ತು ರೂಪದಲ್ಲಿ ನಿಮಗೆ ಎಲ್ಲವೂ ಸಿಗಲಿದೆ. ಶ್ರವಣ ನಕ್ಷತ್ರದವರಿಗೆ ರಾಜಯೋಗ. ಮುಖ್ಯವಾಗಿ ಈ ಶ್ರವಣ ನಕ್ಷತ್ರದವರು ರಾಜಕೀಯದಲ್ಲಿ ರಂಗದಲ್ಲಿ ಇರುವುದಾದರೆ ಒಳ್ಳೆಯ ಪದವಿಯನ್ನು ಪಡುವಂತಹ, ನೀವು ಸಾಧಾರಣ ಸಚಿವರು, MLAಗಳಾಗಿದ್ದರೆ ನೀವು ಮಂತ್ರಿ ಯೋಗ ಸಿಗುವ ಸಾಧ್ಯತೆ. ಉನ್ನತ ಪದವಿಯನ್ನು ನೀವು ಉದ್ಯೋಗದಲ್ಲಿ ನೀವು ಬೇರೆ ಮತ್ತೊಂದು ಸ್ಥಾನದಿಂದ ಉತ್ತಮವಾದ ಹುದ್ದೆಯನ್ನು ಪಡೆಯುವಂತಹ ಸಾಧ್ಯತೆ, ಪ್ರಮೋಷನ್ಗಳು ಕಾಣಿಸ್ತದೆ. ಸೊ ಧನಿಷ್ಠ ನಕ್ಷತ್ರದಲ್ಲಿ ಶನಿ ಅನುಗ್ರಹ ಮುಖಾಂತರ ನಿಮಗೆ ಶನಿ ಶುಭಕಾರಕನಾಗ್ತಾನೆ. ಧನಿಷ್ಠ ನಕ್ಷತ್ರವರಿಗೆ ಇವ್ರಿಗೂ ಒಂದು ಪಟ್ಟಾಭಿಷೇಕ ಯೋಗನ ಅಂತಾನೆ ಹೇಳ್ಬೋದು. ಉನ್ನತ ಹುದ್ದೆ ಸಿಗಲಿರುವ ಸಾಧ್ಯತೆ ಇದೆ. ಪದವಿ ಯೋಗ ಎಲ್ಲಿ ನೋಡಿದ್ರು ನಿಮಗೆ ಗೌರವಕ್ಕೆ, ಕೀರ್ತಿಗೆ, ಯಾವುದಕ್ಕಾದ್ರೂ ಏನು ಬೇಕಾಗಿರೋದು ಒಂದು ನಿಮಗೆ ಅಧಿಕಾರ. ಆ ಅಧಿಕಾರನೇ ಸಿಗ್ತಾ ಇದೆ ಕೈಯಲ್ಲಿ. ಶುರು ಮಾಡ್ಕೊಳ್ಳಿ ನಿಮ್ಮ ರೂಲ್ ಶುರು ಮಾಡಿಬಿಡಿ ಈ ವರ್ಷನ. ಆ ಥರ ಅತ್ಯಂತ ವೈಭವವಾಗಿ ನಿಮ್ಮ ಮಕರ ರಾಶಿ ಜಾತಕರಿಗೆ ಈ ವರ್ಷ ತುಂಬ ಅನುಕೂಲವಾಗಿರುತ್ತೆ. ಆದರೆ ನಿಮ್ಮ ಆರೋಗ್ಯದ ಬಗ್ಗೆ, ನಿಮ್ಮ ಕುಟುಂಬದಲ್ಲಿ ಇರುವಂತಹ ತಾಯಿ ತಂದೆ ಇಲ್ಲ ನಿಮ್ಮ ಸಂತಾನದ ಆರೋಗ್ಯ ಬಗ್ಗೆ ನೀವು ತುಂಬ ಹುಷಾರಾಗಿರಬೇಕು. ಈ ಆರೋಗ್ಯ ಅನ್ನೋದು ತುಂಬ ಮುಖ್ಯ. ನಾವು ಏನು ಪಡಿಬೇಕಂದ್ರೂ, ಏನು ತಗೋಬೇಕಂದ್ರೂ, ಯಾವ್ದು ಮಾಡ್ಬೇಕಂದ್ರೂ ಆರೋಗ್ಯವೇ ಮಹಾಭಾಗ್ಯ, ಆರೋಗ್ಯವೇ ಸೌಭಾಗ್ಯ. ಅದಕ್ಕೋಸ್ಕರ ನಿಮ್ಮ ಆರೋಗ್ಯದನ್ನು ಚೆನ್ನಾಗಿ ಮಾಡ್ಕೊಳ್ಳಿ. ಯಾಕಂದರೆ ಈ ಆರೋಗ್ಯ ಎಕ್ಸ್ಟ್ರೀಮ್ ಲೆವೆಲ್ಗೆ ಆಗುವ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಅತ್ಯಂತ ವಿಷಮಕಾರಿ ಪರಿಸ್ಥಿತಿಗಳನ್ನು ನೀವು ಸ್ವಲ್ಪ ಸಮಯ ಸ್ವಲ್ಪ ಜಾತಕರು ಅನುಭವಿಸುವಂತಹ ಸಾಧ್ಯತೆಗಳಿದೆ. ಸೊ ಅದಕ್ಕಾಗಿ ನೀವು ಆರೋಗ್ಯದಲ್ಲಿ ತುಂಬ ಹುಷಾರಾಗಿರಬೇಕು, ಆರೋಗ್ಯದಲ್ಲಿ ತುಂಬ ಜಾಗರೂಕರಾಗಿರಬೇಕು ಅಂತ ಹೇಳ್ತಾ ಇದ್ದೇನೆ. ಇದಕ್ಕೆ ಪರಿಹಾರವಾಗಿ ನೀವೇನು ಮಾಡ್ತೀರಾ ಅಂದರೆ ಮಹಾಮೃತ್ಯುಂಜಯ ಮಂತ್ರ ಇದು ಗೊತ್ತಿರುತ್ತೆ. ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕುಮವಂದನಾತ್ ಮೃತ್ಯುರ್ಮುಕ್ಷೀಯಮಾಮೃತಾತ್ ಅಂತ ಆ ಅಪಮೃತ್ಯು ಮಹಾಮೃತ್ಯುಂಜಯ ಸ್ತೋತ್ರವನ್ನು ಪಠಿಸಿ, ಇಲ್ಲ ಯಾವುದಾದ್ರೂ ದೇವಸ್ಥಾನದಲ್ಲಿ ಮಹಾಮೃತ್ಯುಂಜಯ ಹೋಮ ನಡೀತಾ ಇದ್ರೆ ಅಲ್ಲಿ ಹೋಗಿ ನೀವು ಬಾಯಿಲಾದರೆ ನಿಮ್ಮ ಮಾಡಿಸಿ, ಇಲ್ಲಾಂದ್ರೆ ಯಾರಾದರೂ ಮಾಡ್ತಿದ್ರೆ ಅದರಲ್ಲಿ ಹೋಗಿ ಭಾಗವಹಿಸಿ.
ಮತ್ತು ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅಪಮೃತ್ಯು ದೋಷವು ಮತ್ತು ಅನಾರೋಗ್ಯ ಸಮಸ್ಯೆಗಳಿಂದ ನಿಮಗೆ ಪರಿಹಾರವನ್ನು ಸಿಗುತ್ತದೆ. ಮತ್ತು ಗುರುಗ್ರಹ ಅನುಗ್ರಹಗೋಸ್ಕರ ಏನು ಮಾಡಬೇಕು ಅಂದರೆ, ಈ ಗುರುವಾರದ ದಿನ ನೀವು ನಿಮಗೆ ಸಾಧ್ಯವಾದಷ್ಟು ದಕ್ಷಿಣಾಮೂರ್ತಿಯಾದಂತಹ ಪರಮೇಶ್ವರನ ಆಲಯದಲ್ಲಿ ಹೋಗಿ ಮತ್ತು ಆಶ್ರಮಗಳಿಗೆ ಹೋಗಿ ನಿಮಗೆ ಕೈಲಾದಂತಹ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಧನ ರೂಪದಲ್ಲಿ, ವಸ್ತು ರೂಪದಲ್ಲಿ, ಸೇವಾ ರೂಪದಲ್ಲಿ ಆಗಲಿ ನಿಮಗೆ ಆಗುವಂತಹ ಕರ್ತವ್ಯವನ್ನು ನೀವು ಅವರಿಗೆ ಸೇವೆಯನ್ನು ಮಾಡಿ. ಮತ್ತು ಗುರುವಾರದ ದಿನ ಶ್ರೀ ದತ್ತಾತ್ರೇಯನ ಆರಾಧಿಸುವುದು, ಶ್ರೀ ರಾಘವೇಂದ್ರ ಸ್ವಾಮಿ ಗುರುರಾಯರನ್ನು ಆರಾಧಿಸುವುದು ಇದರಿಂದ ನಿಮಗೆ ಗುರುಗ್ರಹದಿಂದ ಸ್ವಲ್ಪ ತುಂಬ ಅನುಕೂಲತೆಗಳು ಆಗುತ್ತವೆ. ಅದಕ್ಕಾಗಿ ಈ ಪರಿಹಾರಗಳನ್ನು ಪಾಲಿಸಿ. ಒಟ್ಟಾಗಿ ನೋಡಿದರೆ ಮಕರ ರಾಶಿಯವರಿಗೆ ನಾನು ಹೇಳದಂಗೆ ಮಕರಂ ಮಹದೈಶ್ವರ್ಯಚ್ಚ, ಏನು ಭಯ ಬೀಳೋ ಅವಶ್ಯಕತೆ ಇಲ್ಲ, ಎಲ್ಲವೂ ನಿಮ್ಮದೇ, ಎಲ್ಲವೂ ನಿಮ್ಮದೇ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ರಾಶಿಯವರ ಹೊಸ ವರ್ಷದ ಹೊಸ ಆಂಗ್ಲನಾಮ ಸಂವತ್ಸರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಅಷ್ಟವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.